ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Dr Abhishek ಅಂತೇಳಿ, ಯೋಜನಾ ನಿರ್ದೇಶಕರಾಗಿ ಸಮುದಾಯ ಆರೋಗ್ಯ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಸಂಸ್ಥೆಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ವೆಕ್ಟರ್ ಬಾರ್ನ್ ಡಿಸೀಸಸ್ ಅಂದರೆ ಸೊಳ್ಳೆಗಳಿಂದ ಹರಡುವಂತಹ ಅನಾರೋಗ್ಯದ ಬಗ್ಗೆ ಚರ್ಚಿಸೋಣ. ಮೊದಲನೇದಾಗಿ ಮಸ್ಕಿಟೋ ಬಾರ್ನ್ ಡಿಸೀಸಸ್ ಅನ್ನೋದಕ್ಕಿಂತ ಮುಂಚೆ ವೆಕ್ಟರ್ ಬಾರ್ನ್ ಡಿಸೀಸಸ್ ಬಗ್ಗೆ ತಿಳ್ಕೊಳ್ಳೋಣ. ವೆಕ್ಟರ್ ಬಾರ್ನ್ ಡಿಸೀಸಸ್ ಅಂದರೆ ಒಂದು ಆರ್ಗ್ಯಾನಿಸಮ್ಸಿಂದ ಒಬ್ಬ ವ್ಯಕ್ತಿಯಿಂದ ಒಬ್ಬ ವ್ಯಕ್ತಿಗೆ ಅಥವಾ ಪ್ರಾಣಿಗಳಿಂದ ಇನ್ನೊಬ್ಬ ವ್ಯಕ್ತಿಗೆ ಹರಡುವಂತಹ ಕಾಯಿಲೆಗಳಿಗೆ ವೆಕ್ಟರ್ ಬಾರ್ನ್ ಡಿಸೀಸಸ್ ಅಂತ ಹೇಳ್ತಾರೆ. ವೆಕ್ಟರ್ ಬಾರ್ನ್ ಡಿಸೀಸಸ್ಸಲ್ಲಿ ಮಸ್ಕಿಟೋ ಬಾರ್ನ್ ಅಂದರೆ ಸೊಳ್ಳೆಗಳಿಂದ ಹರಡುವಂಥದ್ದು ಒಂದು ಭಾಗ. ಅದರಲ್ಲಿ ಸಾಮಾನ್ಯವಾಗಿ ನಾವೆಲ್ಲರೂ ಕೇಳಿರ್ತೀವಿ, ಒಂದು ಮಲೇರಿಯಾ ಆಗಿರ್ಬೋದು, Dengue ಆಗಿರ್ಬೋದು, ಚಿಕನ್ ಗುನ್ಯಾ ಆಗಿರ್ಬೋದು, ಇದೆಲ್ಲವೂ ಸೊಳ್ಳೆಗಳಿಂದ ಹರಡುವಂಥ ಸಾಮಾನ್ಯವಾಗಿ ಕಾಣಿಸುವಂತಹ ಸಾಂಕ್ರಾಮಿಕ ರೋಗಗಳು. ಮೊದಲನೇದಾಗಿ ಈ ವೆಕ್ಟರ್ ಬಾರ್ನ್ ಡಿಸೀಸಸ್ ಅಂದರೆ ಎಲ್ಲವೂ ರಕ್ತ ಇರುವಂತಹ ಜೀವಕಣಗಳಾಗಿರ್ತದೆ ಯೂಶಲಿ. ಜೊತೆಗೆ ಇದು ಒಬ್ಬ ಮನುಷ್ಯನಿಂದ ಒಬ್ಬ ಮನುಷ್ಯನಿಗೆ ಅಥವಾ ಒಂದು ಪ್ರಾಣಿಯಿಂದ ಇನ್ನೊಬ್ಬ ಮನುಷ್ಯನಿಗೆ ಹರಡುವಂಥದ್ದು. ಅದರಲ್ಲಿ ಇವತ್ತು ಸೊಳ್ಳೆಗಳಿಂದ ಹರಡುವಂಥದ್ದು ಮಾತ್ರ ಇವತ್ತು ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ವೆಕ್ಟರ್ ಬಾರ್ನ್ ಡಿಸೀಸಸ್ ಎಷ್ಟು ಪ್ರಮಾಣದಲ್ಲಿ ಪ್ರಪಂಚದಾದ್ಯಂತ ಇದೆ ಅಂತ ಹೇಳಿದ್ರೆ, ಇನ್ಫೆಕ್ಷಸ್ ಸಾಂಕ್ರಾಮಿಕ ರೋಗಗಳಲ್ಲಿ ಹದಿನೇಳು ಪರ್ಸೆಂಟ್ ಪ್ರತಿಶತ ವೆಕ್ಟರ್ ಬಾರ್ನ್ ಡಿಸೀಸಸ್ ಅಂದರೆ ಜೀವಿಗಳಿಂದ ಒಬ್ಬ ವ್ಯಕ್ತಿಯಿಂದ ಒಬ್ಬ ವ್ಯಕ್ತಿಗೆ, ಪ್ರಾಣಿಗಳಿಂದ ಹರಡುವಂಥದ್ದೇ ಇದೆ. ಅದರಲ್ಲಿ ಸೆವೆಂಟಿ ತೌಸಂಡ್ ಅಂದರೆ ಎಪ್ಪತ್ತು ಸಾವಿರ ಪ್ರಕರಣಗಳಲ್ಲಿ ಸಾವು ನೋವುಗಳಾಗ್ತಾ ಇದೆ ಪ್ರತಿ ವರ್ಷಕ್ಕೆ. ಜೊತೆಗೆ ಮೆಜಾರಿಟಿ ಅಂದರೆ ಪ್ರತಿಶತ ಮಲೇರಿಯಾ ಕೇಸ್ಗಳೇ ಅರೌಂಡು ಟೂ ನೈನ್ಟೀನ್ ಮಿಲಿಯನ್ ಅಂದರೆ ಇನ್ನೂರ ಹತ್ತೊಂಬತ್ತು ಲಕ್ಷಗಳಷ್ಟು ಜನ ಮಲೇರಿಯಾ ಪ್ರಕರಣಗಳಿಂದ ಬಳಲ್ತಾ ಇದ್ದಾರೆ. ಅದರಲ್ಲಿ ನಲವತ್ತು ಸಾವಿರ ಜನ ಅಂದರೆ ಪ್ರತಿ ವರ್ಷ ಸಾವಿನ ಸಂಖ್ಯೆ ಕಾಣಿಸ್ಕೊಳ್ತಾ ಇದೆ. ಅದರಲ್ಲೂ ಐದು ವರ್ಷದ ಒಳಗಡೆ ಇರೋ ಮಕ್ಕಳಲ್ಲಿ ಮಲೇರಿಯಾ ಅಂಥ ಪ್ರಕರಣಗಳು ಜಾಸ್ತಿ. ಅದರ ಜೊತೆಗೆ ಸಾಮಾನ್ಯವಾಗಿ ವಾರ್ತಾ ಇದರಲ್ಲಿ ಅಥವಾ ನ್ಯೂಸಲ್ಲಿ, ಪೇಪರ್ ಆರ್ಟಿಕಲ್ಸ್ಗಳಲ್ಲಿ ನಮಗೆ Dengue ಕೇಸ್ಗಳ ಬಗ್ಗೆ ಸಾಮಾನ್ಯವಾಗಿ ಗೊತ್ತಾಗ್ತಾ ಇದೆ. ಈಗಲೂ ನಮಗೆ ನ್ಯೂಸ್ ಚಾನೆಲ್ಗಳಲ್ಲಿ ಪ್ರತಿ ಸಲ ಹೇಳ್ತಾ ಇರ್ತಾರೆ Dengue ಕೇಸಸ್ ಜಾಸ್ತಿ ಆಗ್ತಾಯಿದೆ, ಹೇಗೆ ಜಾಸ್ತಿ ಆಗಿದೆ, ಯಾಕೆ ಮಳೆಗಾಲದಲ್ಲೇ ಜಾಸ್ತಿ ಆಗುತ್ತೆ ಅನ್ನೋದಕ್ಕೆ ಮುಂದೆ ಚರ್ಚಿಸೋಣ. ಈಗ Dengue ಹೇಗೆ ಬರುತ್ತೆ ಅನ್ನೋದಕ್ಕಿಂತ ಮುಂಚೆ Dengue ಯಾವ ಸೊಳ್ಳೆಗಳಿಂದ ಹರಡುತ್ತೆ ಅಂದರೆ ಸೊಳ್ಳೆಗಳಲ್ಲಿ ಸುಮಾರು ವಿಧಗಳಿದೆ. ನಾನು ಭಾರತದಲ್ಲಿ ಇರುವ ಹೆಚ್ಚಿನ ರೋಗಗಳು ಹರಡುವಂತಹ ಮೂರು ಸೊಳ್ಳೆಗಳ ಭಾಗಗಳನ್ನ ಚರ್ಚಿಸೋಣ. ಅದರಲ್ಲೂ Dengue ಅನ್ನೋ ಮಾರಕ ಕಾಯಿಲೆಗೆ ಸೊ ಮೂರು ಪಾಯಿಂಟ್ ನೈನ್ ಬಿಲಿಯನ್ ಪೀಪಲ್ಸ್ ಅಷ್ಟು, ಅಂದರೆ ಮೂರು ಪಾಯಿಂಟ್ ಒಂಬತ್ತು ಕೋಟಿಯಷ್ಟು ಜನ ಪ್ರಪಂಚಾದ್ಯಂತ ಡೆಂಗ್ಯೂಯಿಂದ ಪ್ರಕರಣಗಳು ಕಾಣಿಸ್ಕೊಳ್ತಾ ಇದೆ. ಅದರಲ್ಲೂ ನೂರ ಇಪ್ಪತ್ತೊಂಬತ್ತು ದೇಶಗಳಲ್ಲಿ Dengue ಪ್ರಕರಣಗಳಿವೆ. ಅದರಲ್ಲೂ ನಲವತ್ತು ಸಾವಿರ ಸಾವು ನೋವುಗಳು ಆಗ್ತಾಯಿದೆ. ಅದರಲ್ಲೂ ಭಾರತದಲ್ಲಿ ಕಾಣಿಸ್ಕೊಳ್ಳೋ ಇಂಪಾರ್ಟೆಂಟ್ ಸೊಳ್ಳೆಗಳು ಯಾವುದು ಅಂದರೆ, ಜಾಸ್ತಿ ರೋಗಗಳು ಹರಡ್ತಾ ಇರೋ ಸೊಳ್ಳೆಗಳಂದರೆ ಮೂರು ಸೊಳ್ಳೆಗಳಿವೆ. ಅದು ಏಡಿಸ್ ಇರ್ಬೋದು, ಅನಾಫಿಲಿಸ್ ಇರ್ಬೋದು, ಕ್ಯೂಲೆಕ್ಸ್ ಇರ್ಬೋದು. ಇದು ಯಾಕೆ ಇಂಪಾರ್ಟೆಂಟ್ ಅಂದರೆ, ಈಗ ಎಲ್ಲ ಸೊಳ್ಳೆಗಳು, ಈಗ ಸೊಳ್ಳೆಗಳಲ್ಲಿ ತುಂಬ ವಿಧಗಳಿದೆ, ಆದರೆ ಮೂರು ಸೊಳ್ಳೆಗಳನ್ನ ಮಾತ್ರ ನಾವು ಚರ್ಚಿಸೋಣ. ಯಾಕೆಂದರೆ dengue, malaria, chikungunya, lymphatic filariasis ಅಂತ ಕೇಸಸ್ಗಳು ಈ ಮೂರು ಸೊಳ್ಳೆಗಳಿಂದನೇ ಹರಡುವಂಥ ಚಾನ್ಸಸ್ ಇದೆ. ಯಾಕೆ ಈ ಸೊಳ್ಳೆಗಳ ವಿಭಾ ವೈವಿಧ್ಯತೆಯನ್ನು ತಿಳ್ಕೊಬೇಕು ಅನ್ನೋದಕ್ಕೆ ತುಂಬ ಇಂಪಾರ್ಟೆಂಟ್ ಇದೆ. ಈ ಈಡಿಸ್ ಸೊಳ್ಳೆಗೂ ಅನಾಫಿಲಿಸ್ ಸೊಳ್ಳೆಗೂ ಕ್ಯೂಲೆಕ್ಸ್ ಸೊಳ್ಳೆಗೂ ಏನು ಡಿಫ್ರೆನ್ಸ್ ಇದೆ ಅಂದರೆ, ಅನಾಫಿಲಿಸ್ ಅನ್ನೋ ಸೊಳ್ಳೆ ಈ ಚರಂಡಿಗಳಲ್ಲಿರ್ಬೋದು ಅಥವಾ ಗಲೀಜು ನೀರುಗಳಲ್ಲಿ ಅದನ್ನು ಮೊಟ್ಟೆಗಳಿಟ್ಟು ಅದನ್ನು ನಂಬರ್ಸ್ನ ಜಾಸ್ತಿ ಮಾಡ್ಕೊಳ್ತವೆ. ಆದರೆ ಈಡೀಸು ಮತ್ತು ಕ್ಯೂಲೆಕ್ಸು ಇವೆಲ್ಲ ಫ್ರೆಶ್ ವಾಟರ್, ಅಂದರೆ ಮ್ಯಾನ್ ಮೇಡ್. ಈಗ ಮ್ಯಾನ್ ಮೇಡ್ ಅಂದರೆ ಮನುಷ್ಯನಿಂದ ಆಗುವಂತಹ, ಈಗ ಪಾಟ್ಸ್ ಪ್ರಿಪೇರ್ ಮಾಡಿರ್ತಾನೆ ಅಥವಾ ಎಲ್ಲೋ ಟೈರ್ಸ್ ಹಾಕಿರ್ತಾರೆ, ಅಲ್ಲಿ ಆರ್ಟಿಫಿಷಿಯಲ್ ಕಲೆಕ್ಷನ್ ಎಲ್ಲಾಗುತ್ತೋ ಅಲ್ಲಿ ಈಡೀಸ್ ಮತ್ತು ಕ್ಯೂಲೆಕ್ಸ್ ಅನ್ನೋ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಈ ಅನಾಫಿಲಸ್ ಸೊಳ್ಳೆಗೂ ಮತ್ತು ಈಡೀಸ್ ಸೊಳ್ಳೆಗೂ ಮತ್ತು ಕ್ಯೂಲೆಕ್ಸ್ಗೂ ಹೇಗೆ ಮೊಟ್ಟೆಯಿಂದ ಸೊಳ್ಳೆಗಳಾಗ್ತವೆ, ಎಷ್ಟು ದಿನ ಬೇಕು ಅಂತ ಹೇಳಿದ್ರೆ, ಈಡೀಸ್ ಮತ್ತು ಕ್ಯೂಲೆಕ್ಸ್ ಸೊಳ್ಳೆಗಳು ಈ ಮೊಟ್ಟೆಯಿಂದ ಒಂದು ಅಡಲ್ಟ್ ಮಸ್ಕಿಟೋ ಆಗಬೇಕು ಅಂದರೆ ಸೆವೆನ್ ಟು ಟೆನ್ ಡೇಸ್ ತೊಗೊಳುತ್ತೆ. ಅನಾಫಿಲಸ್ ಸೊಳ್ಳೆ ಆದರೆ ಟೆನ್ ಟು ಫೋರ್ಟೀನ್ ಡೇಸ್ ತೊಗೊಳುತ್ತೆ. ಈಗ ಈ ಮೂರು ಸೊಳ್ಳೆಗಳಲ್ಲಿ ಏನು ಡಿಫ್ರೆನ್ಸ್ ಅಂದರೆ, ಒಂದು ಅವಾಗಲೇ ಹೇಳ್ದಂಗೆ ಅನಾಫಿಲಸ್ ಸೊಳ್ಳೆಗಳು ಚರಂಡಿ ನೀರಲ್ಲಿ ಅಥವಾ ಯಾವುದಾದ್ರೂ ವೇಸ್ಟ್ ವಾಟರ್ಗಳಲ್ಲಿ ಕೂಡ ಮೊಟ್ಟೆಗಳು ಉತ್ಪತ್ತಿ ಆಗ್ತವೆ. ಆದರೆ ಈಡಿಸ್ ಮತ್ತು ಕ್ಯೂಲೆಕ್ಸ್ ಅಲ್ಲೂ ಫ್ರೆಶ್ ವಾಟರ್ ಬ್ರೀಡಿಂಗ್ ಆಗಿರುತ್ತೆ. ಆದರೆ ಒಂದು ಅನಾಫಿಲಸ್ ಸೊಳ್ಳೆ ಮಿನಿಮಮ್ ಐವತ್ತರಿಂದ ಇನ್ನೂರು ಮೊಟ್ಟೆಗಳನ್ನ ಒಟ್ಟಿಗೆ ಇಡ್ತವೆ. ಆದರೆ ಅನಾಫಿಲ ಈಡಿಸ್ ಮೊಟ್ಟೆಗಳು around three hundred one hundred to two hundred ಮೊಟ್ಟೆಗಳನ್ನ ಇಡ್ತವೆ. ಆದರೆ ಕ್ಯೂಲೆಕ್ಸ್ ಇದು ಟೋಟಲ್ ತ್ರೀ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ತನಕನೂ ಮೊಟ್ಟೆಗಳನ್ನ ಇಡೋ ಚಾನ್ಸಸ್ಗಳಿವೆ. ಈಗ ಇದರಲ್ಲೂ ನಾಲ್ಕು ಸ್ಟೇಜಸ್ ಇದೆ. ಹೇಗೆ ಮೊಟ್ಟೆಯಿಂದ ಸೊಳ್ಳೆ ಆಗ್ತವೆ ಅಂದರೆ, ಮೊಟ್ಟೆ ಇರುತ್ತೆ, ಅದಾದಮೇಲೆ ಲಾರ್ವಾ ಆಗುತ್ತೆ, ಪ್ಯೂಪ ಆಗುತ್ತೆ, ಅಡಲ್ಟ್ ಆಗುತ್ತೆ. ಯಾಕೆ ಇದು ನಾಲ್ಕು ವಿಭಾಗ ಇಂಪಾರ್ಟೆಂಟ್ ಅಂದರೆ, ಎಗ್ಗಿದ್ದಾಗ ಏನೇನು ಪ್ರಿಕಾಷನ್ಸ್ನ ತೊಗೋಬೇಕಾಗತ್ತೆ ಅನ್ನೋದು ಗೊತ್ತಾಗ ತಿಳ್ಕೊಬೇಕಾಗತ್ತೆ. ಲಾರ್ವಾ ಇದ್ದಾಗ ಏನು ಮಾಡಬೇಕು, ಪ್ಯೂಪ ಇದ್ದಾಗ ಏನು ಮಾಡಬೇಕು, ಅಡಲ್ಟ್ ಇದ್ದಾಗ. ಯಾಕೆಂದರೆ ಇದು ಒಂದು ಟೈಮ್ಗೆ ಐ ಇನ್ನೂರಿಂದ ಐನೂರು ಮೊಟ್ಟೆಗಳಿಟ್ಟರೆ ಅದು ನಮಗೆ ಎಲ್ಲಿ ಕಲೆಕ್ಷನ್ ಆಗಿದೆ, ಎಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತಿದೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಎಗ್ ಸ್ಟೇಜಲ್ಲಿದ್ದಾಗ ಹೇಗೆ ಅದನ್ನು ಅವಾಯ್ಡ್ ಮಾಡುವಂಥದ್ದು, ಲಾರ್ವಾ ಇದ್ದಾಗ ಹೇಗೆ ಅವಾಯ್ಡ್ ಮಾಡುವಂಥದ್ದು, ಅಡಲ್ಟ್ ಇದ್ದಾಗ ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಇದು ಸಹಕಾರಿಯಾಗುತ್ತೆ. ಸಾಮಾನ್ಯವಾಗಿ ಈಗ ಆಲ್ರೆಡಿ ಚರ್ಚಿಸಿದಂಗೆ ಈಡಿಸ್, ಅನಾಫಿಲಸ್ ಕ್ಯುಲೆಕ್ಸ್ ಅನ್ನೋ ಮಸ್ಕಿಟೋಗಳು ಯಾವ್ಯಾವ ರೋಗಗಳನ್ನ ಸ್ಪ್ರೆಡ್ ಮಾಡ್ತವೆ ಅಂದರೆ, ಈಡಿಸ್ ಅನ್ನೋದು chikungunya, dengue, lymphatic filariasis. Lymphatic filariasis ಅಂದರೆ ಆನೆಕಾಲು ರೋಗ. ಅದಾದಮೇಲೆ ರಿಫ್ಟ್ ವ್ಯಾಲಿ ಫೀವರ್ ಅಂತ ಇದೆ, ಯೆಲ್ಲೋ ಫೀವರ್ ಇದೆ, ಝಿಕಾ ಅನ್ನೋದಿದೆ. ಆದರೆ ಸಾಮಾನ್ಯವಾಗಿ ಭಾರತದಲ್ಲಿ ಕಾಣಿಸ್ಕೊಳ್ಳೋದು chikungunya, dengue, lymphatic filariasis. Rift Valley fevers, yellow fever ಇವೆಲ್ಲ ಭಾರತದ ಹೊರಗಡೆ ಪ್ರದೇಶಗಳಲ್ಲಿ ಹೆಚ್ಚು ಪ್ರಕರಣಗಳಿರುತ್ತೆ. ಅನಾಫಿಲಸ್ ಅನ್ನೋ ಸೊಳ್ಳೆ ಲಿಂಫ್ಯಾಟಿಕ್ ಫೈಲರಿಸಿಸು ಮತ್ತು ಮಲೇರಿಯಾ ಅನ್ನೋ ಕೇಸುಗಳನ್ನ ಪ್ರಕರಣಗಳನ್ನು ಅನಾಫಿಲಸ್ ಅನ್ನೋ ಒಂದು ಸೊಳ್ಳೆ ಒಬ್ಬ ಮನುಷ್ಯನಿಂದ ಒಬ್ಬ ಮನುಷ್ಯನಿಗೆ ಹರಡಿಸ್ತಾ ಇರುತ್ತೆ. ಕ್ಯೂಲೆಕ್ಸ್ ಅನ್ನೋ ಸೊಳ್ಳೆ ಜಾಪನೀಸ್ ಎನ್ಸೆಫಲೈಟಿಸ್ ಮತ್ತು ಲಿಂಫ್ಯಾಟಿಕ್ ಫೈಲರಿಸಿಸ್ ಅನ್ನೋದು ಸೊಳ್ಳೆ. ಈಗ ಸಾಮಾನ್ಯವಾಗಿ ಮೂರು ಸೊಳ್ಳೆಗಳು ಲಿಂಫ್ಯಾಟಿಕ್ ಫೈಲರಿಸಿಸ್ ಅಂದರೆ ಆನೆಕಾಲು ರೋಗವನ್ನು ಒಬ್ಬ ವ್ಯಕ್ತಿಯಿಂದ ಒಬ್ಬ ವ್ಯಕ್ತಿಗೆ ಹರಡಿಸುತ್ತೆ. ಈಗ ಚಿಕನ್ ಗುನ್ಯಾ ಬಗ್ಗೆ ತಿಳ್ಕೊಳ್ಳೋಣ. ಚಿಕನ್ ಗುನ್ಯಾ ಹೇಗೆ ಸ್ಪ್ರೆಡ್ ಆಗುತ್ತೆ ಅಂತ ಆವಾಗಲೇ ಹೇಳ್ದಂಗೆ, ಚಿಕನ್ ಗುನ್ಯಾ ಅನ್ನೋದು ಈಡಿಸ್ ಅನ್ನೋ ಒಂದು ಸೊಳ್ಳೆಯಿಂದ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನಿಗೆ ಸ್ಪ್ರೆಡ್ ಮಾಡುತ್ತೆ. ಚಿಕನ್ ಗುನ್ಯಾ ಬಂದಾಗ ಏನು ಸಾಮಾನ್ಯವಾಗಿ ರೋಗ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂದರೆ, ಫೀವರ್ ಇರ್ಬೋದು, ಸಿವಿಯರ್ ಜಾಯಿಂಟ್ ಪೇನ್. ಎಲ್ರಿಗೂ ಗೊತ್ತಿರಬೇಕು, ಯಾರಾದರೂ ಚಿಕನ್ ಗುನ್ಯೆಯಿಂದ ಬಳಲ್ತಾ ಇದ್ದರೆ ಸಾಮಾನ್ಯವಾಗಿ ಅವರಿಗೆ ಎರಡು ಮೇಜರ್ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಒಂದು ಫೀವರ್ ಇರ್ಬೋದು, ಇನ್ನೊಂದು ಸಿವಿಯರ್ ಜಾಯಿಂಟ್ ಪೇನ್ ಇರುತ್ತೆ. ಯಾಕೆ ಇದನ್ನು ಚಿಕನ್ ಗುನ್ಯಾ ಅಂತ ಹೆಸರಿಡ್ತಾರೆ ಅಂದರೆ, ಇದರಲ್ಲಿ ಒಂದು ಕಿಮಕೊಂಡೆ ಅನ್ನೋ ಲ್ಯಾಂಗ್ವೇಜ್ ಇದೆ ತಾನ್ಜಾನಿಯಾ ಅನ್ನೋ ಪ್ರದೇಶದಲ್ಲಿ. ಅದರಲ್ಲಿ ಇದ್ರ ವರ್ಡು ಟು ಬಿಕಮ್ ಕನ್ಸಾರ್ಟೆಡ್ ಅಂತ ಬರುತ್ತೆ. ಅಂದರೆ ಟು ಬಿ ಕಂಟಾರ್ಟೆಡ್ ಅಂದರೆ ತುಂಬ ನೋವಿದ್ದಾಗ ಮನುಷ್ಯ ಬೆಂಡಾಗ್ತಾನೆ, ಅದಕ್ಕೋಸ್ಕರ ಇದನ್ನು ಚಿಕನ್ ಗುನ್ಯಾ ಅಂತ ಕನ್ಸಿಡರ್ ಮಾಡ್ತಾರೆ. ಸ್ಟೂಪ್ ಟು ಪೊಸಿಷನ್ ಅಂದರೆ ತುಂಬ ಸಿವಿಯರ್ ಪೇನ್ ಇದ್ದಾಗ ತುಂಬ ಬೆಂಡಾಗಿ ಸಿವಿಯರ್ ಪೇಯ್ನಿಂದ ಏನಾಗ್ತಾನೆ, ಬೆಂಡಾಗ್ತಾನೆ. ಅದಕ್ಕೋಸ್ಕರ ಅದನ್ನು ಟು ಬಿ ಕಂಟಾರ್ಟೆಡ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನು ಚಿಕನ್ ಗುನ್ಯಾ ಅಂತ ಕನ್ಸಿಡರ್ ಮಾಡ್ತಾರೆ. ಈಗ ಸೊಳ್ಳೆ ಇವತ್ತು ಕಚ್ಚಿದ್ರೆ ನಿಮಗೆ ಯಾವಾಗಿಂದ ಲಕ್ಷಣಗಳು ಕಾಣಿಸ್ಕೋಬೋದು ಅಂದರೆ ಮಿನಿಮಮ್ ನಾಲ್ಕರಿಂದ ಏಳು ದಿನದಲ್ಲಿ ನಿಮಗೆ ರೋಗ ಲಕ್ಷಣಗಳು ಕಾಣಿಸ್ಕೋಬೋದು. ಚಿಕನ್ ಗುನ್ಯಾ ಸಾಮಾನ್ಯವಾಗಿ ನೋವು ಪ್ರಕರಣಗಳು ಜಾಸ್ತಿ ಇರುತ್ತೆ, ಆದರೆ ಸಾವಿನ ಪ್ರಮಾಣ ಚಿಕನ್ ಗುನ್ಯಾ ಕೇಸಲ್ಲಿ ತುಂಬ ಕಮ್ಮಿ. ಯೂಶ್ವಲಿ ಸ್ಟಾರ್ಟ್ ಆಗಬೇಕಾದ್ರೆ ಚಿಕನ್ ಗುನ್ಯಾ ಸಿಮ್ಟಮ್ಸ್ಗಳು ಯೂಶ್ವಲಿ ಫೀವರು ಮತ್ತು ಜಾಯಿಂಟ್ ಪೇಯ್ನಿಂದ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಕೆಲವೊಬ್ಬರಿಗೆ, ಎಲ್ಲರಿಗೂ muscle pain, headache, nausea, fatigue ಅಂತ ಇರೋದಿಲ್ಲ, ಕೆಲವೊಬ್ಬರಿಗೆ ಯಾವುದಾದ್ರೂ ಒಂದು ಸಿಮ್ಟಮ್ಗಳು ಕಾಣಿಸ್ಕೋಬೋದು. ಈಗ ಲಿಂಫ್ಯಾಟಿಕ್ ಫೈಲಾರಿಸಿಸ್ ಲಿಂಫ್ಯಾಟಿಕ್ ಫೈಲಾರಿಸಿಸ್ ಅಂದರೆ ಆನೆಕಾಲು ರೋಗ. ಸಾಮಾನ್ಯವಾಗಿ ಎಲ್ಲ ಕೇಸಸ್ಗಳು ತುಂಬ ಕಮ್ಮಿ. ಯಾಕೆಂದರೆ ಇದು ಏನಾಗುತ್ತೆ ಅಂದರೆ ಲಿಂಫ್ಯಾಟಿಕ್ ಫೈಲರಿಸಿಸ್ ಆಗಲೇ ಹೇಳ್ದಂಗೆ ಮೂರು ಸೊಳ್ಳೆಗಳಿಂದ ಹರಡುವಂಥದ್ದು. ಅದೇನು ಮಾಡುತ್ತೆ, ಒಂದು ಹರಡಬೇಕಾದ್ರೆ ಪ್ಯಾರಾಸೈಟ್ ಅನ್ನೋದನ್ನು ಇನ್ಫೆಕ್ಟ್ ಮಾಡುತ್ತೆ. ಆ ಪ್ಯಾರಾಸೈಟ್ ಏನಾಗುತ್ತೆ, ಬಾಡಿ ಒಳಗಡೆನೆ ಮಲ್ಟಿಪ್ಲೈ ಆಗಿ ಅದು ಹುಳ ರೌಂಡ್ ವರ್ಮ್ಸ್ ಆಗಿ ಅದರಿಂದ ಲಿಂಫ್ಯಾಟಿಕ್ ಚಾನೆಲ್ಸ್ ಅಂತ ಬರುತ್ತೆ. ನಮಗೆ ರೋಗ ನಿರೋಧಕ ಶಕ್ತಿಗಳನ್ನು ಜಾಸ್ತಿ ಇದನ್ನು ಮಾಡ್ಕೊಳ್ಳಿಕ್ಕೆ ಲಿಂಫ್ಯಾಟಿಕ್ ಚಾನಲ್ಸ್ ಅಂತ ಅದನ್ನೇ ಡ್ಯಾಮೇಜ್ ಮಾಡೋದ್ರಿಂದ ಇದು ಒಂದು ಸಲ ಡ್ಯಾಮೇಜ್ ಆದರೆ ಇದು ಇರ್ರಿವರ್ಸಿಬಲ್, ಅಂದರೆ ಮತ್ತೆ ಅದನ್ನು ರಿಕವರಿ ಮಾಡಲಿಕ್ಕಾಗಲ್ಲ, ಅದು ಪರ್ಮನೆಂಟಾಗಿ ಆನೆಕಾಲು ರೋಗ ಇರುತ್ತೆ. ಅದರಿಂದ ನಮಗೆ ಮುನ್ನೆಚ್ಚರಿಕೆ ಕ್ರಮ ಏನು ಅಂದರೆ ಮೂರು ಸೊಳ್ಳೆಗಳಿಂದ ಯೂಶಲಿ ಇದು ರೋಗ ಹರಡುತ್ತೆ. ಅದಕ್ಕೋಸ್ಕರ ನಾವೆಲ್ಲಾದರೂ ಬೇರೆ ಪ್ರದೇಶಕ್ಕೆ ಟ್ರಾವೆಲ್ ಮಾಡಿದಾಗ ಅಥವಾ ಲಿಂಫ್ಯಾಟಿಕ್ ಫೈಲರಿಸಿಸ್ ಎಲ್ಲಿ ಹೆಚ್ಚು ಪ್ರಕರಣಗಳು ಕಾಣಿಸ್ಕೊಳ್ಳುತ್ತೆ ಅಂದರೆ ಮಂಗಳೂರು ಈ ಥರ ಕೋಸ್ಟಲ್ ರೀಜನ್ಸಲ್ಲಿ ಲಿಂಫ್ಯಾಟಿಕ್ ಫೈಲರಿಸಿಸ್ ಕೇಸಸ್ಗಳು ಜಾಸ್ತಿ ಇದೆ. ಈಗ ಮಲೇರಿಯಾ ಬಗ್ಗೆ ತಿಳ್ಕೊಳ್ಳೋಣ. Malaria it is one of the deadliest disease, ಜೊತೆಗೆ ಇದು ಪ್ರಿವೆಂಟಬಲ್ ಕೂಡ, ಕ್ಯೂರಬಲ್ ಕೂಡ. ಯೂಶಲಿ ಮಲೇರಿಯಾ ಅಂತ ಕಾಯಿಲೆ ಬಂದಾಗ ಏನು ಸಾಮಾನ್ಯವಾಗಿ ರೋಗಗಳ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂದರೆ ಎಕ್ಸ್ಟ್ರೀಮ್ ಟಯರ್ಡ್ನೆಸ್ ಇರ್ಬೋದು, ಕನ್ವಲ್ಷನ್ಸ್ ಆಗುವಂಥದ್ದು, ಫಿಟ್ಸ್ ಬರುವಂಥದ್ದು ಇರ್ಬೋದು, ಡಿಫಿಕಲ್ಟಿ ಬ್ರೀತಿಂಗ್ ಇರ್ಬೋದು, ಉಸಿರಾಟಕ್ಕೆ ತೊಂದರೆ ಇರ್ಬೋದು, ಆಮೇಲೆ ಜಾಂಡೀಸ್ ಆಗುವಂಥ ಚಾನ್ಸಸ್ ಇರ್ಬೋದು, ಬ್ಲೀಡಿಂಗ್ ಆಗುವಂಥ ಚಾನ್ಸಸ್ ಇರ್ಬೋದು. ಮಲೇರಿಯಾ ಹರಡೋದಕ್ಕೆ ಸುಮಾರು ಪ್ಯಾರಾಸೈಟ್ಗಳಿದೆ. ಅದರಲ್ಲಿ ಇದು ಪ್ಯಾರಾಸೈಟಿಕಲ್ ಇನ್ಫೆಕ್ಷನ್ ಒಂದು. ಅದರಲ್ಲಿ ಮೇಯ್ನ್ ಎರಡು ಪ್ಯಾರಾಸೈಟು ನಮ್ಮ ಭಾರತದಲ್ಲಿ ಕಾಣಿಸ್ಕೊಳ್ಳುತ್ತೆ. ಒಂದು ಫ್ಯಾಲ್ಸಿಪಾರಮ್ ಜೊತೆಗೆ ವೈವ್ಯಾಕ್ಸ್. ಇದು ಮೋಸ್ಟ್ ಡೆಡ್ಲಿಯೆಸ್ಟ್ ಅಂದರೆ ಮಲೇರಿಯಾ ಪ್ರಕರಣಗಳಲ್ಲಿ ಹೆಚ್ಚು ಪ್ರಕರಣಗಳನ್ನು ಸ್ಪ್ರೆಡ್ ಮಾಡುವಂಥದ್ದು. ಸಾಮಾನ್ಯವಾಗಿ ಮಲೇರಿಯಾಗೆ ಬೇರೆ ಯಾವುದೇ, ಈಗ ನಾನು ಆಲ್ರೆಡಿ ಡಿಸ್ಕಷನ್ ಮಾಡ್ದಂಗೆ Dengue ಇರ್ಬೋದು ಮತ್ತು ಚಿಕನ್ ಗುನ್ಯಾ ಇರ್ಬೋದು, ಇದಕ್ಕೆ ಯಾವುದಕ್ಕೂ ಟ್ರೀಟ್ಮೆಂಟ್ ಇಲ್ಲ. ಆದರೆ ಮಲೇರಿಯಾಗೆ ಈಗ ಇತ್ತೀಚೆಗೆ ನಮ್ಮಲ್ಲಿ ಮಲ್ಟಿ ಡ್ರಗ್ ಥೆರಪಿ ಅಂತ ಕ್ಲೋರೋಕ್ವಿನ್ ಇರ್ಬೋದು, ಪ್ರೈಮಕ್ವಿನ್ ಇರ್ಬೋದು, ಆರ್ಟೆಮಿಸಿನ್ ಇರ್ಬೋದು, ಇದೆಲ್ಲ ಟ್ರೀಟ್ಮೆಂಟ್ಸ್ಗಳಿವೆ. ಈ ಜಾಪನೀಸ್ ಎನ್ಸೆಫಲೈಟಿಸ್ ಜಾಪನೀಸ್ ಎನ್ಸೆಫಲೈಟಿಸ್ ಕೂಡ ಯಾಕೆ ಇದನ್ನು ಜಾಪನೀಸ್ ಎನ್ಸೆಫಲೈಟಿಸ್ ಅಂತ ಹೇಳ್ತಾರೆ ಅಂದರೆ, ಇದು ಜಪಾನ್ನಲ್ಲಿ ಏಯ್ಟೀನ್ ಸೆವೆಂಟಿ ಒನ್ ಅಂದರೆ ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಫಸ್ಟ್ ಕೇಸ್ನ ಡಿಟೆಕ್ಟ್ ಮಾಡಿದರು. ಯೂಶಲಿ ಈ ಥರ ಜಾಪನೀಸ್ ಎನ್ಸೆಫಲೈಟಿಸ್ ಬಂದಾಗ ಒಂದು ಮೈಲ್ಡ್ ಫೀವರ್ ಇರುತ್ತೆ, ಕೆಲವೊಂದು ಸಲ ಕೆಲವೊಬ್ಬರಿಗೆ ಸೀಸರ್ಸ್ ಆಗುವಂಥದ್ದು, ಕೋಮಾ ಹೋಗುವಂಥ ಚಾನ್ಸಸ್ಗಳಿದೆ. ಜಾಪನೀಸ್ ಎನ್ಸೆಫಲೈಟಿಸ್ ಇದು ಮಕ್ಕಳಲ್ಲಿ ಹರಡುವಂಥದ್ದು, ಬರೀ ಮಕ್ಕಳಿಗೆಲ್ಲ, ಎಲ್ಲ ವಯೋಮಾನದವರೆಗೂ ಇದು ಹರಡುವಂಥ ಚಾನ್ಸಸ್ ಇದೆ. ಆದರೆ ಹೆಚ್ಚು ಜಾಪನೀಸ್ ಎನ್ಸೆಫಲೈಟಿಸ್ಗಳು ಕಾಣಸಿಗುವಂಥದ್ದು ಮಕ್ಕಳಲ್ಲಿ. ಇದ್ರ ಸಿಮ್ಟಮ್ಸ್ ಏನು ಅಂದರೆ ಹೈ ಫೀವರ್ ಇರುತ್ತೆ, ತುಂಬ ಜ್ವರ ಇರುತ್ತೆ, ತಲೆನೋವು ಇರುತ್ತೆ, ನೆಕ್ ಸ್ಟಿಫ್ನೆಸ್ ಅಂದರೆ ಕತ್ತಿನ ಭಾಗ ಏನೋ ಇಟ್ಕೊಂಡಂಗೆ ಆಗ್ತಾ ಇರುತ್ತೆ, ಡಿಸ್ಓರಿಯೆಂಟೆಡ್ ಅಂದರೆ ಏನೇನೋ ಮಾತಾಡ್ತಾರೆ. ಇದು ಎಲ್ಲ ನೆಕ್ಸ್ಟ್ ಸ್ಟೇಜಲ್ಲಿ ಆಗುವಂಥದ್ದು. ಮೊದಲನೇ ಸ್ಟೇಜಲ್ಲಿ ಯೂಶಲಿ ಇದು ಹೆಡ್ಏಕು, ಫೀವರು ಇಂಥ ಮೈಲ್ಡ್ ಸಿಮ್ಟಮ್ಸ್ಗಳೇ ಕಾಣಿಸ್ಕೊಳ್ತಾ ಇರುತ್ತೆ. ಈಗ ಎಲ್ಲ ಸೊಳ್ಳೆಯಿಂದ ಹರಡುವಂಥದ್ದು ತುಂಬ ರೋಗಗಳಿವೆ. ಆದರೆ ನಾವು ಇಂಪಾರ್ಟೆಂಟ್ ಭಾರತದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದನ್ನು ಮಾತ್ರ ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಜೊತೆಗೆ ಮಸ್ಕಿಟೋ, ಈಗ ನಾನು ಅವಾಗಲೇ ಹೇಳ್ದಂಗೆ ಲಾರ್ವಾ ಇರ್ಬೋದು, ಪ್ಯೂಪ ಇರ್ಬೋದು. ಫಸ್ಟ್ ಎಗ್ ಇರುತ್ತೆ, ಎಗ್ ಆದಮೇಲೆ ನೆಕ್ಸ್ಟು ಲಾರ್ವಾ ಆಗುತ್ತೆ, ಲಾರ್ವಾ ಆದಮೇಲೆ ಪ್ಯೂಪ ಆಗುತ್ತೆ, ಅದಾದಮೇಲೆ ಅಡಲ್ಟ್ ಆಗುತ್ತೆ.
ಯಾಕೆ ಇದನ್ನೇ ಸ್ಟೇಜಸ್ನ ಹೇಳ್ತಾ ಬರ್ತಾ ಇದ್ದೀವಿ ಅಂದರೆ, ಲಾರ್ವಾ ಇದ್ದಾಗ ಏನೇನು ಮೆಷರ್ಸ್ ತೊಗೊಂಡ್ರೆ ಅದು ನೆಕ್ಸ್ಟ್ ಸ್ಟೇಜ್ಗೆ ಎಂಟ್ರಿ ಆಗೋದಿಲ್ಲ ಅಂತ ಅನ್ನೋದಕ್ಕೆ ಅದಕ್ಕೆ ಆ್ಯಂಟಿ ಲಾರ್ವಲ್ ಮೆಷರ್ಸ್ ಅಂತ ಇದೆ. ಮೊದಲನೇದಾಗಿ ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲಿ ನೀರು ನಿಂತಿರುತ್ತೋ, ಈಗ ಈಡಿಸ್ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಈಡಿಸ್ ಅಂದರೆ Dengue ಹರಡುವಂಥ ಸೊಳ್ಳೆ. ಸಾಮಾನ್ಯವಾಗಿ Dengue ಹರಡುವಂಥ ಸೊಳ್ಳೆಗಳು ಫ್ರೆಶ್ ವಾಟರ್ ಅಂದರೆ ಈಗ ನಾನು ಅವಾಗಲೇ ಹೇಳಿದೆ ಮ್ಯಾನ್ ಮೇಡ್ ಅಂದರೆ ಈಗ ಟೈರ್ಸ್ ಎಲ್ಲ ಇಟ್ಟಿರ್ತಾರೆ, ಅಲ್ಲೆಲ್ಲ ನೀರು ಕಲೆಕ್ಷನ್ ಆಗಿರುತ್ತೆ, ಅಥವಾ ಒಂದು ಕ್ಯಾಪ್ ಇಟ್ಟಿರ್ತಾರೆ, ಪಾಟ್ ಇಟ್ಟಿರ್ತಾರೆ, ಎಲ್ಲ ಯೂಸ್ ಆ್ಯಂಡ್ ಥ್ರೋ ಲೋಟಗಳು ಬಿಸಾಕಿರ್ತಾರೆ. ಒಂದು ಕ್ಯಾಪಿನಷ್ಟು ನೀರು ಇದ್ದರೆ ಸಾಕಾಗುತ್ತೆ ಸೊಳ್ಳೆಗಳಿಗೆ ಮೊಟ್ಟೆ ಇಡಲಿಕ್ಕೆ. ಅದಕ್ಕೋಸ್ಕರ ಫಸ್ಟು ನಾವು ಮಾಡಬೇಕಾಗಿರೋದು ಸೋರ್ಸ್ ರಿಡಕ್ಷನ್. ಅಂದರೆ ಸೋರ್ಸ್ ರಿಡಕ್ಷನ್ ಅಂದರೆ ಎಲ್ಲಿ ಮೊಟ್ಟೆಗಳು ಉತ್ಪತ್ತಿ ಆಗ್ತವೋ ಅದರ ನಂಬರ್ಸ್ನ ಕಮ್ಮಿ ಮಾಡಬೇಕು ಅಂದರೆ ಎಲ್ಲೂ ನೀರು ನಿಲ್ಲದೆ ಇರೋ ಥರ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಸೋರ್ಸ್ ರಿಡಕ್ಷನ್ ಅಂದರೆ ಫಸ್ಟು ಆ್ಯಂಟಿ ಲಾರ್ವಲ್, ಈಗ ಲಾರ್ವಾ ಆಗದೆ ಇರೋಂಗೆ ಅವಾಯ್ಡ್ ಮಾಡಬೇಕು ಅಂದರೆ ಸೋರ್ಸ್ ರಿಡಕ್ಷನ್ ಮಾಡಬೇಕು. Next chemical control. ಈಗ ಟ್ಯಾಮಿಫೋಸ್ ಅಂತ ಇದೆ. ಟ್ಯಾಮಿಫೋಸ್ ಅಂತ ಅಂದರೆ ಒಂದು ಅದೊಂದು ಕೆಮಿಕಲ್, ಅದನ್ನು ಇಟ್ಟರೆ ಲಾರ್ವಾ ಅಲ್ಲೇ ಎಗ್ಗಿಂದ ಲಾರ್ವಾಗೆ ಆಗೋದಿಲ್ಲ, ಅಲ್ಲೇ ಸತ್ತೋಗ್ತವೆ. ಅದಕ್ಕೋಸ್ಕರ ಇದನ್ನು ಕೆಮಿಕಲ್ ಮೆಥಡ್ ಅಂತ ಹೇಳ್ತಾರೆ. ಬಯಾಲಜಿಕಲ್ ಕಂಟ್ರೋಲ್ ಅಂದರೆ ಗಂಬೂಷಿಯಾ ಅಫಿನಿಸ್ ಅಂತ ಒಂದು ಪ್ರಭೇದದ ಒಂದು ಮೀನಿದೆ. ಮೀನು ಏನು ಮಾಡುತ್ತೆ, ಇದನ್ನು ನಾವು ಎಲ್ಲಿ ಯೂಸ್ ಮಾಡ್ತಾ ಇರೋ ಟ್ಯಾಂಕ್ಗಳಿಗೆ ಅದನ್ನು ಮೀನನ್ನ ಬಿಟ್ಟರೆ ಆ ಲಾರ್ವಗಳನ್ನ ತಿಂತಾ ಬರುತ್ತೆ. ಆವಾಗ ನೆಕ್ಸ್ಟ್ ಈ ಎಗ್ಗನ್ನ ತಿನ್ನೋದ್ರಿಂದ ನೆಕ್ಸ್ಟ್ ಲಾರ್ವಾ ಆಗೋದಿಲ್ಲ. ಅದಕ್ಕೋಸ್ಕರ ಆ್ಯಂಟಿ ಲಾರ್ವಲ್ ಮೆಷರ್ಸ್ ಅಂತ ಹೇಳ್ತಾರೆ. ಅದಾದಮೇಲೆ ಈಗ ಹೆಂಗೋ ಮೊಟ್ಟೆಯಿಂದ ಲಾರ್ವಾ ಆಗೋಯ್ತು, ಲಾರ್ವಾಯಿಂದ ಸೊಳ್ಳೆಗಳಾಗೋಯ್ತು. ಆದರೆ ಈಗ ಸೊಳ್ಳೆಗಳಾದಾಗ ಹೇಗೆ ಅವಾಯ್ಡ್ ಮಾಡ್ಬೋದು ಅಂದರೆ, ಎಲ್ಲ ಹಾಸ್ಪಿಟ್ಲು ಅಥವಾ ಎಲ್ಲಿ ಇಂಡೋರ್ ಇದಿರುತ್ತೋ ಬಿಲ್ಡಿಂಗ್ಸ್ಗಳಿರುತ್ತೋ ಅಲ್ಲಿಗೆ ನಾವೇನು ಮಾಡಬೇಕು, ಇಂಡೋರ್ ರೆಸಿಡ್ಯೂಯಲ್ ಸ್ಪ್ರೇ ಅಂದರೆ ಗೋಡೆಗಳಿಗೆ ಈ ಥರ ಕೆಮಿಕಲ್ ಇದನ್ನು ಸ್ಪ್ರೇ ಮಾಡಿದ್ರೆ ಯೂಶ್ವಲಿ ನಾವು ಗೊತ್ತಿರ್ಬೋದು ಸೊಳ್ಳೆಗಳೇನು ಮಾಡುತ್ತೆ, ಗೋಡೆಗಳಿಗೆ ಗೋಡೆಯಲ್ಲಿ ಹೋಗಿ ನಿಂತ್ಕೊಳ್ಳೋದು ಅಥವಾ ಎಲ್ಲಿ ಡಾರ್ಕ್ ಪ್ಲೇಸಸ್ ಇರುತ್ತೆ ಅಲ್ಲಿರುತ್ತೆ, ಆವಾಗ ಅಲ್ಲಿ ಸ್ಟೇ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಕೆಮಿಕಲ್ ಮೆಥಡ್ಸನ್ನು ನಾವು ಪ್ರತಿ one to three times year ಈ ಥರ ರೆಗ್ಯುಲರಾಗಿ ಎಲ್ಲರ ಮನೆಗಳಿಗೂ ಆಗಿರ್ಬೋದು, ಎಲ್ಲ ಹಾಸ್ಪಿಟಲ್ಸ್ ಇರ್ಬೋದು, ಎಲ್ಲ ಸ್ಕೂಲ್ಸ್ಗಳಿಗೆ ಇದನ್ನು ಪೇಂಟ್ ಮಾಡ್ತಾ ಇರ್ಬೋದು. ಜೊತೆಗೆ ಆದರೆ ಸೊಳ್ಳೆಗಳಲ್ಲಿ ತುಂಬ ಬೇಗ ಎನ್ವೈರ್ನಮೆಂಟ್ಗೆ ಅಡ್ಜಸ್ಟ್ ಆಗುತ್ತೆ. ಈಗ ಡಿ ಡಿ ಟಿ ಎಲ್ಲ ಹಾಕಿದ್ರೆ ಕೆಲವೊಂದು ಸಲ ತುಂಬ ರೆಸಿಸ್ಟೆಂಟ್ ಬಂದಿರುತ್ತೆ, ಅದಕ್ಕೆ ಸೊಳ್ಳೆಗಳು ಸಾಯೋ ಪ್ರಕರಣಗಳು ತುಂಬ ಕಮ್ಮಿ. ಅದಕ್ಕೋಸ್ಕರ ನೆಕ್ಸ್ಟು ಮೆಲಾಥಿಯನ್ ಅಂತ ಬರುತ್ತೆ, ಆ ಥರ ಕೆಮಿಕಲ್ಸನ್ನು ಬಳಸ್ತಾ ಹೋದರೆ ಈ ಸೊಳ್ಳೆಗಳು ಅಡಲ್ಟ್ ಆದಮೇಲೆ ಹೇಗೆ ಅವಾಯ್ಡ್ ಮಾಡೋದು ಅನ್ನೋದಕ್ಕೆ ಇದು ಮೆಥಡ್ ಇತ್ತು. ಅದ್ರ ಜೊತೆಗೆ ಈಗ ಮೊಟ್ಟೆಯಿಂದ ಸೊಳ್ಳೆ ಆಗೋಯ್ತು, ಆದರೆ ಈಗೇನು ಮಾಡಬೇಕು, ಅದನ್ನು ನಾವು ಪ್ರೊಟೆಕ್ಷನ್ ಮಸ್ಕಿಟೋ ಬೈಟ್ಸ್ ಅಂದರೆ ಸೊಳ್ಳೆಗಳಿಂದ ಕಚ್ಚಿಸ್ಕೊಳ್ಳೋದು ಹೇಗೆ ಅವಾಯ್ಡ್ ಮಾಡಬೇಕು ಅಂದರೆ, ಸಾಮಾನ್ಯವಾಗಿ ಎಲ್ಲರ ಮನೆ ಕಡೆ ಕೂಡ ಸಿಟಿ ಆಗಿರ್ಬೋದು, ಹಳ್ಳಿ ಕಡೆ ಆಗಿರ್ಬೋದು, ಈಗ ಎಲ್ಲ ಕಡೆ ಮಸ್ಕಿಟೋ ನೆಟ್ಸ್ ಅಂತ ಬಳಸ್ತಾ ಇದ್ದಾರೆ. ನೆಟ್ಗಳಲ್ಲಿ ಅದು ವಿತ್ ಅಂದರೆ ಈಗ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಬಳಸೋದು ಬರೀ ಪ್ಲೇನ್ ನೆಟ್ಸ್ ಇರ್ಬೋದು, ಅಥವಾ ಇದನ್ನು ನೆಟ್ಟನ್ನು ಕೆಮಿಕಲ್ ಈ ಥರ ಮೆಲಾಥಿಯನ್ ಇರ್ಬೋದು, ಡಿ ಡಿ ಟಿಯಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೆ ಸೊಳ್ಳೆಗಳು ನೆಟ್ ಮೇಲೆ ರೆಸ್ಟ್ ಮಾಡೋದು ಅವಾಯ್ಡ್ ಆಗುತ್ತೆ. ಮಸ್ಕಿಟೋ ನೆಟ್ಸ್ ಇರ್ಬೋದು, ಸ್ಕ್ರೀನಿಂಗ್ ಅಂದರೆ ಕಿಟಕಿಗಳಿಗಿರ್ಬೋದು, ಬಾಗಿಲುಗಳಿಗಿರ್ಬೋದು, ಎಲ್ಲವೂ ನೆಟ್ಸನ್ನ ಹಾಕಿದ್ರೆ ಹೊರಗಡೆಯಿಂದ ಸೊಳ್ಳೆ ಮನೆ ಒಳಗಡೆ ಬರೋದನ್ನು ಅವಾಯ್ಡ್ ಮಾಡ್ಬೋದು. ರಿಪ್ಲೆಂಟ್ಸ್ ಅಂದರೆ ಡೈಇಥೈಲ್ ಟಾಬುಲಮೈಡ್ ಅಂತ ಬಳಸ್ತಾರೆ, ಅದೆಲ್ಲ ಏನೋ ಓಡೋಮೋಸ್ ಅಂತ ಹೇಳ್ತಾರೆ ಅಲ್ಲ, ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಬರುತ್ತೆ. ಅದನ್ನು ಎಲ್ಲಿ ಎಕ್ಸ್ಪೋಸ್ ಆಗಿರುತ್ತೋ, ಅಂದರೆ ಬಟ್ಟೆಗಳು ಇಲ್ಲದೆ ಈಗ ಕೈ ಇರ್ಬೋದು, ಕಾಲಿರ್ಬೋದು, ಕತ್ತಿನ ಭಾಗ ಇರ್ಬೋದು, ಎಲ್ಲವೂ ಎಲ್ಲಿ ಓಪನ್ ಜಾಗಗಳಿರುತ್ತೆ ಅಲ್ಲಿಗೆ ಸೊಳ್ಳೆ ಕಚ್ತಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲಿ ಓಪನ್ ಇರುತ್ತೋ ಅಲ್ಲಿಗೆ ರಿಪ್ಲೆಂಟ್ಸ್ಗಳನ್ನ ಹಚ್ಕೋಬೋದು. ಜೊತೆಗೆ ಈಗ ಸೊಳ್ಳೆ ಕಾಯಿಲ್ ಬಳಸುವಂಥದ್ದು, ಕಾಯಿಲ್ ಲಿಕ್ವಿಡ್ ಬಳಸುವಂಥದ್ದು, ಇದು ಸಾಮಾನ್ಯವಾಗಿ ಸೊಳ್ಳೆಗಳನ್ನ ಅವಾಯ್ಡ್ ಮಾಡಲಿಕ್ಕೆ. ಜೊತೆಗೆ ಕೆಲವೊಬ್ರಿಗೆ ಅಲರ್ಜಿ ಇರುತ್ತೆ, ಆ ಥರದ್ದು ಯಾವಾಗ ಕೆಮಿಕಲ್ಸನ್ನ ಬಳಸ್ತೀರೋ ಸಿವಿಯರ್ ಅಲರ್ಜಿ ಆಗುವಂಥದ್ದು ಇರ್ಬೋದು. ಅದಕ್ಕೋಸ್ಕರ ಈ ಥರ ಮಸ್ಕಿಟೋ ನೆಟ್ಸ್ ಇರ್ಬೋದು, ರಿಪ್ಲೆಂಟ್ಸ್ ಇರ್ಬೋದು, ಆ್ಯಂಟಿ ಲಾರ್ವಲ್ ಮೆಷರ್ಸ್ ಇರ್ಬೋದು, ಈ ಥರ ಸಾಮಾನ್ಯ ವಿತೌಟ್ ಕೆಮಿಕಲ್ಸ್ ಇರುವಂಥದ್ದು ಮಸ್ಕಿಟೋ ಪ್ರಕರಣಗಳನ್ನ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಬಳಸ್ಕೋಬೇಕಾಗತ್ತೆ. ಇತ್ತೀಚೆಗೆ Dengue ಕೇಸಸ್ಗಳು ಯಾಕೆ ಜಾಸ್ತಿ ಆಗಿದೆ ಅಂದರೆ, Dengue ನಾನು ಆವಾಗಲೇ ಹೇಳ್ದಂಗೆ ಸೆವೆನ್ ಟು ಟೆನ್ ಡೇಸ್ನಲ್ಲಿ ಮೊಟ್ಟೆಯಿಂದ ಒಂದು ಸೊಳ್ಳೆ ಆಗುತ್ತೆ. ಅದಕ್ಕೋಸ್ಕರ ಈಗ ನೋಡಿ ಲಾಸ್ಟ್ ಹದಿನೈದು ದಿನ ಇಪ್ಪತ್ತೈದು ದಿನದಿಂದ ಮಳೆ ಕಂಟಿನ್ಯೂಸ್ ಆಗಿ ಸುರಿತಾ ಇದೆ, ಎಲ್ಲೋ ಒಂದು ಕಡೆ ವಾಟರ್ ಸ್ಟ್ಯಾಗ್ನೇಷನ್ ಆಗ್ತಾಯಿದೆ, ಅದಕ್ಕೋಸ್ಕರ Dengue ಪ್ರಕರಣಗಳು ಜಾಸ್ತಿ ಆಗ್ತಾಯಿದೆ. Dengue ಅನ್ನೋದು Dengue ವೈರಸ್ಸಿಂದ ಬರುತ್ತೆ. Dengue ವೈರಸ್ ಹೆಂಗೆ ಸ್ಪ್ರೆಡ್ ಆಗುತ್ತೆ? ಈಡಿಸ್ ಅನ್ನೋ ಒಂದು ಸೊಳ್ಳೆಯಿಂದ ಒಬ್ಬ ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ಹರಡ್ತಾ ಹೋಗುತ್ತೆ. ಎಲ್ಲ Dengue ಕೇಸಸ್ಗಳು ಡೆತ್ ಆಗ್ತವಾ? ಇಲ್ಲ. ಎಲ್ಲೋ ಈಗ ತುಂಬ ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ, ಮೈಕೈ ನೋವು ಇರುತ್ತೆ, ಜ್ವರ ಇರುತ್ತೆ, ಬಟ್ ನಾವು ಟೆಸ್ಟ್ಗಳಿಗೆ ಹೋಗಿರೋದಿಲ್ಲ. ಮೇ ಬಿ ಅದು ಕೂಡ Dengue ಆಗಿರ್ಬೋದು. ಎಲ್ಲ ಪ್ರಕರಣಗಳಲ್ಲೂ Dengue ತುಂಬ ನೆಕ್ಸ್ಟ್ ಸ್ಟೇಜ್ ಎಂಟ್ರಿ ಆಗೋದಿಲ್ಲ. ಮೆಜಾರಿಟಿ ಆಫ್ the people ಅಂದರೆ ತುಂಬ ಜನದಲ್ಲಿ ಏನೂ ಸಿಮ್ಟಮ್ಸ್ ಇಲ್ದೇ ಹೋಗಿರುತ್ತೆ. ಜೊತೆಗೆ ಇಲ್ಲ ಮೈಲ್ಡ್ ಫೀವರ್ ಇರ್ಬೋದು, ಹೆಡ್ಡೇಕ್ ಅಂತ ಇದರಿಂದನೂ ಕಮ್ಮಿಯಾಗಿ ಹೋಗಿರ್ಬೋದು. ಈಗ Dengue ಯಾಕೆ ಹೆಚ್ಚು ಪ್ರಕರಣಗಳಾಗ್ತಿದೆ, ಹೆಚ್ಚು ಜಾಸ್ತಿ ಆಗ್ತಿದೆ ಅಂದರೆ, ಈಗ ಆಲ್ರೆಡಿ ನಾನು ಹೇಳ್ದಂಗೆ ಫ್ರೆಶ್ ವಾಟರ್ ಬ್ರೀಡಿಂಗ್, ಇದು ಇತ್ತೀಚೆಗೆ ಮಳೆ ಆಗಿರುವಂಥದ್ರಿಂದ ಎಲ್ಲ ಒಂದು ಕಡೆ ಸ್ಟೋರ್ ಆಗಿರುತ್ತೆ, ಅಲ್ಲಿ ಮೊಟ್ಟೆ ಉತ್ಪತ್ತಿ ಆಗ್ತಾ ಇರುತ್ತೆ. ಈಗ ಈ ಈಡಿಸ್ ಅನ್ನೋ ಒಂದು ಸೊಳ್ಳೆದು ಸ್ಪೆಷಾಲಿಟಿ ಇದೆ. ಏನು ಅಂದರೆ, ಇದು ಯಾವಾಗಲೂ ಡೇ ಬೈಟರ್, ಅಂದರೆ ಬೆಳಗಿನ ಜಾವ ಅಥವಾ ಡೇ ಬೈಟರ್ ಅಂದರೆ ದಿನ ಬೆಳಗಿನ ದಿನಗಳಲ್ಲಿ ಕಚ್ಚುವಂಥದ್ದು ಜಾಸ್ತಿ. ಜೊತೆಗೆ ಈ ಮಸ್ಕಿಟೋ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಮಲ್ಟಿಪಲ್ ಪರ್ಸನ್ಸನ್ನು ಫೀಡ್ ಮಾಡುವಂಥದ್ದು, ಕಚ್ಚುವಂಥದ್ದು ಜಾಸ್ತಿ. ಯಾಕೆಂದರೆ ಇದಕ್ಕೆ ಜಾಸ್ತಿ ಬ್ಲಡ್ ಬೇಕಾಗಿರೋದ್ರಿಂದ ರಿಪ್ರೊಡ್ಯೂಸ್ ಮಾಡಲಿಕ್ಕೆ ಇದು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಜಾಸ್ತಿ ಕಚ್ಚುವಂಥದ್ದು ಇದೆ. ಇದು ರೆಸ್ಟ್ ಎಲ್ಲಿ ಮಾಡುತ್ತಂದರೆ ಯೂಶ್ವಲಿ ಡಾರ್ಕ್ ಕಾರ್ನರ್ಸ್, ಎಲ್ಲ ಮಂಚದ ಕೆಳಗಡೆ ಇರ್ಬೋದು, ಬಟ್ಟೆಗಳು ಜೋಡಿಸಿರ್ತೀರಿ, ಕಬೋರ್ಡ್ಗಳಲ್ಲಿ ಇರ್ಬೋದು, ಅಥವಾ ಹ್ಯಾಂಗರ್ಸ್ ಇರ್ಬೋದು, ಬ ಅಥವಾ ಎಲ್ಲೋ ಒಂದು ಕಡೆ ವಸ್ತು ಬಟ್ಟೆಗಳಿಟ್ಟಿರ್ತೀರಿ ಮೂಲೆಯಲ್ಲಿ, ಅಲ್ಲಿರ್ಬೋದು. ಅದಾದಮೇಲೆ ಇಲ್ಲಿ ರೆಸ್ಟ್ ಮಾಡುವಂಥದ್ದು ಜಾಸ್ತಿ. ಮತ್ತು ಈಡೀಸ್ಗೂ ಅನಾಫಿಲಸ್ ಮಸ್ಕಿಟೋಗೂ ಡಿಫ್ರೆನ್ಸ್ ಇದೆ. ಈಡೀಸ್ ಮಸ್ಕಿಟೋ ಯೂಶ್ವಲಿ ಒಂದು ಬ್ಲಾಕ್, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತುಂಬ ಕಿಲೋಮೀಟರ್ಸ್ ಚಲಿಸಲ್ಲ. ಆದರೆ ಅನಾಫಿಲಸ್ ಅನ್ನೋದು ಒನ್ ಪಾಯಿಂಟ್ ಟೂ ಮಿಲಿಯನ್ ಅಂದರೆ ಎರಡು ಕಿಲೋಮೀಟ್ರ್ಗಳನ್ನ ಟ್ರಾವೆಲ್ ಮಾಡ್ಬೋದು ಅನಾಫಿಲಸ್. ಆದರೆ Dengue ಸೊಳ್ಳೆಗಳು, ಈಡೀಸ್ ಸೊಳ್ಳೆಗಳು ಬರೀ ಒಂದು ಬ್ಲಾಕ್ ಅಂದರೆ ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗ್ಗೆ. ಆವಾಗ ನಾವು ಅರ್ಥ ಮಾಡ್ಕೋಬೇಕಿರೋದು, ಈಗ ಆ ಟೈಗರ್ ಮಸ್ಕಿಟೋ ಅಂದರೆ Dengue ಅಲ್ಲಿ ಈಡೀಸ್ ಅನ್ನೋ ಮಸ್ಕಿಟೋ ಒಂಥರ ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ಟ್ರಿಪ್ಸ್ ಇರುತ್ತೆ, ಅದನ್ನು ಟೈಗರ್ ಮಸ್ಕಿಟೋ ಅಂತ ಕರೀತಾರೆ. ಅದು ಎಲ್ಲಿ ಅಂದರೆ Dengue ಸೊಳ್ಳೆಗಳು ಕಾಣಿಸ್ಕೊಳ್ತಾ ಅಥವಾ ಈಡೀಸ್ ಸೊಳ್ಳೆಗಳು ಕಾಣಿಸ್ಕೊಳ್ತಾ ಇದೆ ಅಂದರೆ ಅದು ಸುತ್ತಮುತ್ತ, ಅಂದರೆ ನಮ್ಮನೆ ಕಾಂಪೌಂಡ್ ಇರ್ಬೋದು ಅಥವಾ ನಮ್ಮ ಬಿಲ್ಡಿಂಗ್ ಸುತ್ತಮುತ್ತನೇ ಎಲ್ಲೋ ಉತ್ಪತ್ತಿ ಆಗ್ತಿದೆ ಅಂತ ತಿಳ್ಕೊಬೋದು. ಯಾಕೆಂದರೆ ಈ ಸೊಳ್ಳೆಗಳು ತುಂಬ ಎರಡು ಕಿಲೋಮೀಟ್ರು ಒಂದು ಕಿಲೋಮೀಟ್ರ್ ಟ್ರಾವೆಲ್ ಮಾಡುವಂಥದ್ದಲ್ಲ, ಅದಕ್ಕೋಸ್ಕರನೇ ಇಲ್ಲೆಲ್ಲ ಸುತ್ತಮುತ್ತನೇ Dengue ಸೊಳ್ಳೆಗಳು ಓಡಾಡ್ತಾ ಇರುತ್ತೆ. ಅದಾದಮೇಲೆ ಇದಕ್ಕೆ ಫೇವ್ರೆಟ್ ಪ್ಲೇಸಸ್ ಅಂದರೆ ಮನೇಲಿ ಕೂಲರ್ಸ್ ಇಟ್ಕೊಂಡಿರ್ತೀರಿ, ಅಲ್ಲಿರ್ಬೋದು, ಡ್ರಮ್ಸ್ ಇರ್ಬೋದು, ಬಕೆಟ್ಸ್ ಇರ್ಬೋದು, ಎಲ್ಲ ಒಂದು ಕಡೆ ಬಿಸಾಕಿರ್ತೀರಿ. ಒಂದು ವಾರಕ್ಕೆ ಸಾಕು ಮೊಟ್ಟೆಯಿಂದ ಮಸ್ಕಿಟೋ ಆಗಲಿಕ್ಕೆ ಒಂದು ವಾರ ಸಾಕಾಗುತ್ತೆ. ಅದಕ್ಕೋಸ್ಕರ ಈ ಸಣ್ಣ ಸಣ್ಣ ಪ್ಯಾಕೆಟ್ಗಳು ಹೊರಗಡೆ ಬಿಸಾಕಿರ್ತೀರಿ, ಬಾಟಲ್ಗಳು ಬಿಸಾಕಿರ್ತೀರಿ. ಆಮೇಲೆ ಕೊಕೊನೆಟ್ ಶೆಲ್ಗಳು, ಹಳ್ಳಿ ಕಡೆ ಏನು ಮಾಡ್ತೀವಿ, ತೆಂಗಿನಕಾಯಿನ ಯೂಸ್ ಮಾಡಿದ್ಮೇಲೆ ನಾವು ಉಲ್ಟಾ ಇಟ್ಟಿರ್ತೀವಿ, ಅದರ ನೀರು ಕಲೆಕ್ಷನ್ ಆಗಿ ಅಲ್ಲೇ ಮಸ್ಕಿಟೋ ಆಗುವಂಥದ್ದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ಥರ ಓಪನ್ ಆಗಿ ಆರ್ಟಿಫಿಷಿಯಲ್ ಕಲೆಕ್ಷನ್ಸ್ ಎಲ್ಲ ಆಗ್ತಾ ಇರುತ್ತೆ, ಅದನ್ನು ಅವಾಯ್ಡ್ ಮಾಡೋದು ಒಳ್ಳೇದು. ಇನ್ನೊಂದು ಮರಗಳು ಕಟ್ ಮಾಡಿರ್ತೀವಿ, ಆ ಮರದಲ್ಲಿ ಎಷ್ಟು ಸ್ಪೇಸ್ ಸಾಕಾಗುತ್ತೆ ಅಷ್ಟು ನೀರು ಕಲೆಕ್ಟ್ ಆಗಿ ಮತ್ತು ಅಲ್ಲೂ ಉತ್ಪತ್ತಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈಗ Dengue ಅಂತ ಅಂದರೆ ಈಗ ಸಾಮಾನ್ಯವಾಗಿ ನ್ಯೂಸ್ ಪೇಪರೆಲ್ಲ ನೋಡ್ತಾ ಇರ್ತೀವಿ, ಎಷ್ಟೊಂದು ಪ್ರಕರಣಗಳು ಡೆತ್ ಆಗ್ತಾಯಿದೆ ಅಂದರೆ ಇಡೀ ಪ್ರಪಂಚದಾದ್ಯಂತ ಐವತ್ತು ಸಾವಿರ ಕೇಸಸ್ಗಳು ಪ್ರತಿ ವರ್ಷ ಇತ್ತು ಎರಡು ಸಾವಿರದಲ್ಲಿ. ಈಗ ಫೈವ್ ಪಾಯಿಂಟ್ ಟೂ ಮಿಲಿಯನ್ ಅಂದರೆ ಐದು ಪಾಯಿಂಟ್ ಎರಡು ಲಕ್ಷ ಕೇಸ್ಗಳು ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಕರಣಗಳು ಹೆಚ್ಚಾಗಿವೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿಕ್ಸ್ ಪಾಯಿಂಟ್ ಫೈವ್ ಅಂದರೆ ಐದು ಪಾಯಿಂಟ್ ಎರಡು ಮಿಲಿಯನ್ ಇತ್ತು, ಈಗ ಸಿಕ್ಸ್ ಪಾಯಿಂಟ್ ಫೈವ್ ಮಿಲಿಯನ್ ಕೇಸಸ್ಗಳು ಜಾಸ್ತಿಯಾಗಿದೆ. ಈಗ ಸಿಕ್ಸ್ ಪಾಯಿಂಟ್ ಫೈವ್ ಮಿಲಿಯನ್ ಕೇಸಸ್ಗಳಲ್ಲಿ ಏಳು ಸಾವಿರದ ಮುನ್ನೂರು ಪ್ರಕರಣಗಳು ಡೆತ್ ಆಗಿವೆ. ಅದರಲ್ಲೂ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಅಮೇರಿಕಾ ಅಂತ ದೇಶಗಳಲ್ಲೇ ನಾಲ್ಕು ಪಾಯಿಂಟ್ ಐದು ಮಿಲಿಯನ್ ಕೇಸಸ್ ಜೊತೆಗೆ ಎರಡು ಸಾವಿರದ ಮುನ್ನೂರು ಡೆತ್ಗಳು ಕೂಡ ಆಗಿವೆ. ಈಗ Dengue ಅಲ್ಲಿ ಮೂರು ಸ್ಟೇಜ್ ಇದೆ. ಈಗ ಫೋರ್ಟೀನ್ ಡೇಸ್ ಅಂತ ಹೇಳ್ತಾರೆ. Dengue ಸೊಳ್ಳೆ ಇವತ್ತು ಕಚ್ಚಿದ್ರೆ ಅಥವಾ ಇಡೀ ಸೊಳ್ಳೆ ಇವತ್ತು ಕಚ್ಚಿದ್ರೆ ನಮಗೆ ಯಾವಾಗ ರೋಗ ಲಕ್ಷಣಗಳು ಕಾಣಿಸ್ಕೋಬೋದು ಅಂದರೆ seven days, zero to seven days ಅಂತಾರೆ. ಕಚ್ಚಿದ್ದಿನಿಂದ ಏಳು ದಿನದೊಳಗಡೆ ನಮಗೆ ಲಕ್ಷಣಗಳು ಕಾಣಿಸ್ಕೋಬೋದು. ಅದಾದಮೇಲೆ ಅಲ್ಲಿಂದ ಸೆವೆನ್ ಡೇಸು ಫೆಬ್ರೈಲ್ ಫೇಸ್ ಅಂತಾರೆ, ಅಲ್ಲಿಂದ Next two days critical phase, next three to five days recovery phase. ಅಂದರೆ ಫೆಬ್ರೈಲ್ ಫೇಸ್ ಅಂದರೆ ಇದು ರೋಗ ಲಕ್ಷಣಗಳು ಜಾಸ್ತಿ ಇರುತ್ತೆ, ವೈರಲ್ ಲೋಡ್ ಜಾಸ್ತಿ ಇರುತ್ತೆ. ಈ ಟೈಮಲ್ಲಿ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಹರಡುವಂಥ ಚಾನ್ಸಸ್ ಜಾಸ್ತಿ. ಕ್ರಿಟಿಕಲ್ ಫೇಸ್ ಅಂದರೆ Dengue ಎಮರೇಜಿಕ್ ಫೀವರ್, ಅಂದರೆ dengue fever next day bleeding ಆಗುವಂಥದ್ದು. ಯಾಕೆ ಬ್ಲೀಡಿಂಗ್ ಆಗುತ್ತೆ ಅಂದರೆ Dengue ವೈರಸ್ ಏನು ಮಾಡುತ್ತೆ, ಬೋನ್ ಮ್ಯಾರೋನ ಡೈರೆಕ್ಟ್ ಎಫೆಕ್ಟ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಪ್ಲೇಟ್ಲೆಟ್ ಅಂತ ಇರುತ್ತೆ. ಪ್ಲೇಟ್ಲೆಟ್ಗಳು ಕ್ಲಾಟ್ ಮಾಡಲಿಕ್ಕೆ ಪ್ಲೇಟ್ಲೆಟ್ಗಳು ತುಂಬ ಸಹಾಯವಾಗಿರುತ್ತೆ. ಆದರೆ ಇದು ಬೋನ್ ಮ್ಯಾರೋನೇ ಡೈರೆಕ್ಟಾಗಿ ಡ್ಯಾಮೇಜ್ ಮಾಡ್ತಾ ಇರೋದ್ರಿಂದ ಪ್ಲೇಟ್ಲೆಟ್ ಕಣಗಳು ಕಮ್ಮಿ ಆಗ್ತವೆ. ಸಾಮಾನ್ಯವಾಗಿ ಎಲ್ಲ ಕಡೆ ಕೇಳಿರ್ತೀರಿ, Dengue ಪ್ರಕರಣಗಳಲ್ಲಿ ಪ್ಲೇಟ್ಲೆಟ್ ಕೌಂಟು ಹತ್ತು ಸಾವಿರ ಹದಿನೈದು ಸಾವಿರ ಬಂದಿರುತ್ತೆ. ಏನಕ್ಕೆ ಬಂದಿರುತ್ತೆ ಅಂದರೆ ಇದು Dengue ವೈರಸ್ ಅನ್ನೋದು ಡೈರೆಕ್ಟಾಗಿ ಬೋನ್ ಮ್ಯಾರೋಕ್ಕೆ ಡ್ಯಾಮೇಜ್ ಮಾಡೋದ್ರಿಂದ ಪ್ಲೇಟ್ಲೆಟ್ ಪ್ರೊಡಕ್ಷನ್ನೇ ಆಗ್ತಾಯಿರಲ್ಲ, ಉತ್ಪತ್ತಿನೇ ಆಗ್ತಾಯಿರಲ್ಲ. ಅದಕ್ಕೋಸ್ಕರ ಇಂಟರ್ನಲ್ ಬ್ಲೀಡಿಂಗ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ Dengue ಅಂತ ಬಂದಾಗ ಏನು ಸಿಮ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ ಅಥವಾ ಲಕ್ಷಣಗಳು, ರೋಗ ಲಕ್ಷಣಗಳು ಏನಿರುತ್ತೆ ಅಂತ ಅಂದರೆ ಫೀವರ್ ಇರುತ್ತೆ, ತುಂಬ ತಲೆನೋವು ಇರುತ್ತೆ, ಕಣ್ಣು ಭಾಗ ನೋವು ಆಗ್ತಾ ಇರುತ್ತೆ, ಮೈಕೈ ನೋವು ಜಾಸ್ತಿ ಆಗಿರುತ್ತೆ, ಆಮೇಲೆ ಜಾಯಿಂಟ್ ಪೇನ್ ಜಾಸ್ತಿ ಆಗಿರುತ್ತೆ. ಕೆಲವೊಬ್ಬರಲ್ಲಿ ವಾಮಿಟಿಂಗ್ ಇರ್ಬೋದು ಮತ್ತು ವಾಂತಿ ಬರೋ ಥರ ಆಗಿರ್ಬೋದು, ರ್ಯಾಷಸ್ ಕೂಡ ಆಗ್ಬೋದು, Dengue ರ್ಯಾಷಸ್ ಅಂತ ಹೇಳ್ತಾರೆ. ಇದು ಸಾಮಾನ್ಯವಾಗಿ ಮೈಲ್ಡ್ ಸಿಮ್ಟಮ್ಸ್ ಇದ್ದಾಗ ಈ ಥರ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಈಗ ನೆಕ್ಸ್ಟ್ ಸ್ಟೇಜ್ ಅಂದರೆ ಸೆಕೆಂಡ್ ಸ್ಟೇಜನ್ನ ಕ್ರಾಸ್ ಮಾಡಿದಾಗ ಏನೇನು ಸಿಮ್ಟಮ್ಸ್ ಆಗಿರ್ಬೋದು ಅಂದರೆ ತುಂಬ ವಾಮಿಟಿಂಗ್ ಇರ್ಬೋದು, ಉಸಿರಾಟಕ್ಕೆ ತೊಂದರೆ ಇರ್ಬೋದು, ಬ್ಲೀಡಿಂಗ್ಸ್ ಆಗ್ತಾ ಇರ್ಬೋದು, ಇಂಟರ್ನಲ್ಲಿ ಸುಸ್ತಾಗ್ತಾ ಇರ್ಬೋದು, ಆಮೇಲೆ ಬ್ಲಡ್ ವಾಮಿಟಿಂಗ್ ಆಗುವಂಥದ್ದು ಇರ್ಬೋದು. ಅಂದರೆ ನೆಕ್ಸ್ಟ್ ಸ್ಟೇಜ್ Dengue ಆದಾಗ ಏನೇನು ಲಕ್ಷಣಗಳು, ಈ ಫೋರ್ಟೀನ್ ಡೇಸಲ್ಲಿ ಪೇಷಂಟ್ ರಿಕವರಿ ಆದರೆ ಮೋಸ್ಟ್ಲಿ ಡೆಂಗ್ಯೂಯಿಂದ ಎಲ್ಲ ಕೇಸಸ್ಗಳು ರಿಕವರಿ ಆಗ್ತವೆ. ಆದರೆ ಈ ನೆಕ್ಸ್ಟ್ ಫೇಸ್ಗೆ, ಕ್ರೂಷಿಯಲ್ ಫೇಸ್ಗೆ ಏನಾದರೂ ಎಂಟ್ರಿ ಆದರೆ ಈ ಟೈಮಲ್ಲಿ ಹೆಚ್ಚಿನ ಸಾವಿನ ಪ್ರಕರಣಗಳು ಜಾಸ್ತಿ ಆಗ್ತವೆ. ಇದಕ್ಕೆ ಡೆಂಗ್ಯೂಗೆ ಯಾವುದೇ ರೀತಿ ಸ್ಪೆಸಿಫಿಕ್ ಅಂದರೆ ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ಸ್ ಇಲ್ಲ, ಸಿಮ್ಟಮ್ಯಾಟಿಕ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ. ವಾಮಿಟಿಂಗ್ ಇದ್ದರೆ ವಾಮಿಟಿಂಗ್ ಟ್ರೀಟ್ಮೆಂಟ್ ಕೊಡುವಂಥದ್ದು, ಅಥವಾ ಮೈಕೈ ನೋವಿದ್ದರೆ ಅನಲ್ಜೆಸಿಕ್ಸ್, ಪೇಯ್ನ್ ಕಿಲ್ಲರ್ ಕೊಡುವಂಥದ್ದು, ಈ ಥರ ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಇದೆ. ಯಾವುದೇ ರೀತಿ ಡೆಂಗ್ಯೂಗೆ ಅನ್ನೋ ಇದಕ್ಕೆ ವ್ಯಾಕ್ಸಿನ್ಸ್ ಕೂಡ ಇಲ್ಲ. ಆದರೆ ಸಿಮ್ಟಮ್ಯಾಟಿಕ್ ಬೇಗ ಪ್ರಕರಣಗಳನ್ನ ತಿಳ್ಕೊಂಡಾಗ, ಪರೀಕ್ಷೆಗಳು ಮಾಡಿಸ್ಕೊಂಡು Dengue ಇದೆ ಅಂತ ತಿಳ್ಕೊಂಡಾಗ ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ಹೆಚ್ಚಿನ ಸಾವಿನ ಪ್ರಕರಣಗಳನ್ನ ಕಮ್ಮಿ ಮಾಡ್ತಾ ಬರ್ಬೋದು. ಈಗ ಈಗ Dengue ಸೊಳ್ಳೆಗಳು ಜಾಸ್ತಿ ಆಗ್ತಾಯಿದೆ, ಅದರಲ್ಲಿ ಪ್ರಕರಣಗಳು ಜಾಸ್ತಿ ಐತೆ. ಹೇಗೆ ಅವಾಯ್ಡ್ ಮಾಡ್ಕೋಬೋದು ಅಂತ ಯಾರಾದರೂ ಪ್ರಶ್ನೆ ಕೇಳಿದ್ರೆ, ಯೂಶ್ವಲಿ ಮೈ ತುಂಬ ಬಟ್ಟೆ ಹಾಕೋಬೇಕು, ಎಕ್ಸ್ಪೋಸ್ ಮಾಡಬಾರ್ದು, ನಮ್ಮ ಬಾಡಿ ಪಾರ್ಟ್ಸ್ನ ಎಕ್ಸ್ಪೋಸ್ ಮಾಡ್ದಂಗೆ ಎಲ್ಲಿ ದೇಹ ತಾಪ ಜಾಸ್ತಿ ಇರುತ್ತೋ ಅಲ್ಲಿ ಸೊಳ್ಳೆಗಳು ಕಚ್ಚುವಂಥದ್ದು, ಜೊತೆಗೆ ವಿಂಡೋ ಸ್ಕ್ರೀನ್ ಹಾಕುವಂಥದ್ದು, ಮಸ್ಕಿಟೋ ರಿಪಲೆಂಟ್ಸ್ ಆಗಿರ್ಬೋದು, ಕಾಯಿಲ್ಸು, ವೇಪರೈಸರ್ಸ್, ಇವೆಲ್ಲ ಕೆಮಿಕಲ್ಸ್ ಆಗಿರೋದು ಆದರೂ ಕೂಡ ಅಟ್ಲೀಸ್ಟ್ ಸೊಳ್ಳೆಗಳನ್ನ ಕಚ್ಚಿಸ್ಕೊಳ್ಳೋದನ್ನ ಅವಾಯ್ಡ್ ಮಾಡ್ಕೋಬೋದು. ಈಗ ಸೊಳ್ಳೆಗಳು ಜಾಸ್ತಿ ಆದಾಗ ಈ ಥರ ಎಲ್ಲ ಇದನ್ನು ತೊಗೋಬೇಕು, ಅಥವಾ ಸೊಳ್ಳೆಗಳನ್ನ ಪ್ರೊಡಕ್ಷನ್ನೇ ಅಥವಾ ಮೊಟ್ಟೆಗಳು ಇಡೋದನ್ನು ಕಮ್ಮಿ ಮಾಡ್ತಾ ಹೋದರೆ ಸೊಳ್ಳೆಗಳು ಇಂದ Dengue ಬರೋಂಥದ್ದನ್ನ ಅವಾಯ್ಡ್ ಮಾಡ್ತಾ ಬರ್ಬೋದು. ಹೇಗೆ ಮಾಡ್ಬೋದು? ಆವಾಗಲೇ ಹೇಳಿದೆ, ಇದು ಫ್ರೆಶ್ ವಾಟರ್ ಬ್ರೀಡಿಂಗ್ ಆಗಿರುತ್ತೆ.
ಈ ಥರ ಆರ್ಟಿಫಿಷಿಯಲ್ ಕಲೆಕ್ಷನ್ಸ್ ಎಲ್ಲಿರ್ಬೋದು, ಪಾಟ್ಸ್ ಇರ್ಬೋದು, ಪಾಟ್ಸ್ ಕೆಳಗಡೆ ಒಂದು ಪ್ಲೇಟ್ ಇಟ್ಟಿರ್ತೀರಿ, ಅಲ್ಲೇ ಸಾಮಾನ್ಯವಾಗಿ ರೋಗ ಇದು ಉತ್ಪತ್ತಿ ಆಗ್ತಿರುತ್ತೆ. ಫ್ರಿಡ್ಜ್ ಇರುತ್ತೆ, ಫ್ರಿಡ್ಜ್ ಹಿಂದ್ಗಡೆ ಸಾಮಾನ್ಯವಾಗಿ ಹೊಸ ಫ್ರಿಡ್ಜ್ಗಳಲ್ಲಿ ವಾಟರ್ ಸ್ಟೋರೇಜ್ ಆಗಿರೋದಿಲ್ಲ. ಹಿಂದ್ಗಡೆ ಹಳೇ ಕಾಲ ಫ್ರಿಡ್ಜ್ಗಳಲ್ಲಿ ವಾಟರ್ ಲೀಕೇಜ್ ಆಗಬಾರ್ದು ಅಂತ ಒಂದು ಆರ್ಟಿಫಿ ಆರ್ಟಿಫಿಷಿಯಲ್ ಆಗಿ ಒಂದು ಇದಿಟ್ಟಿರ್ತಾರೆ, ಅಲ್ಲಿ ವಾಟರ್ ಸ್ಟೋರ್ ಆಗಿ ಸೊಳ್ಳೆಗಳು ಉತ್ಪತ್ತಿ ಆಗುವಂಥದ್ದು ಸಾಮಾನ್ಯವಾಗಿರುತ್ತೆ. ಅದ್ರ ಜೊತೆಗೆ ರೆಗ್ಯುಲರಾಗಿ ಸುತ್ತಮುತ್ತಲ ವಾತಾವರಣದಲ್ಲಿ ಅದೆಲ್ಲಾದರೂ ಆರ್ಟಿಫಿಷಿಯಲ್ ಕಲೆಕ್ಷನ್ ಅಂದರೆ ಎಲ್ಲಾದರೂ ವಾಟರ್ ಕಲೆಕ್ಷನ್ಸ್ ಆಗಿರ್ಬೋದು, ಮಡ್ ಆಗಿರ್ಬೋದು, ಇಲ್ಲಿ ಸಾಮಾನ್ಯವಾಗಿ ಚೆಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈಗ ಸೊಳ್ಳೆಗಳಿಂದ ಸೊಳ್ಳೆಗಳಿರೋ ತನಕ ನಾವಂತೂ ಇರ್ತೀವಿ, ಅದಕ್ಕೋಸ್ಕರ ಸೊಳ್ಳೆಗಳನ್ನ ಕಮ್ಮಿ ಮಾಡ್ತಾ ಬಂದರೆ, ಸೊಳ್ಳೆಗಳಂದರೆ ಯೂಶ್ವಲಿ ಎಲ್ಲ ವಾಟರ್ ಸ್ಟೋರೇಜ್ಗಳು ಕಮ್ಮಿ ಮಾಡಲಿಕ್ಕೆ ತುಂಬಾ ಕಷ್ಟ. ಅದಕ್ಕೋಸ್ಕರ ಸೊಳ್ಳೆಗಳಿಂದ ಕಚ್ಚಿಸ್ಕೊಳ್ಳೋದನ್ನ ಅವಾಯ್ಡ್ ಮಾಡಬೇಕು. ನಮ್ಮ ಸುತ್ತಮುತ್ತಲಿನಲ್ಲಿ ಎಲ್ಲಾದರೂ ಸೊಳ್ಳೆಗಳು ಉತ್ಪತ್ತಿ ಆಗುವಂಥ ಜಾಗಗಳಿದ್ದರೆ ಅದನ್ನು ಕಮ್ಮಿ ಮಾಡೋದು ತುಂಬ ಒಳ್ಳೆಯದು.